ನಾವೇನಾರ ತಪ್ಪು ಮಾಡಿದ್ವಿ ಅಂದ್ರೆ ಬಂಧುಗಳೇ, ಇದು ತಲೆಗಿಟ್ಕೊಳ್ರಿ ನೀವು. ಪಾಪ ಪುಣ್ಯಾತ್ಮ ಒಂದು ಯುಗ ಪುರುಷ ಯಾವ ವ್ಯಕ್ತಿ ನರೇಂದ್ರ ಮೋದಿಯವರು, ನಮ್ಮ ಲಾಲ್ ಕೃಷ್ಣ ಅದ್ವಾನಿಯವರು ನಮ್ಮ ಪಕ್ಷದ ಹಿರಿಯ ನಾಯಕರು ಒಂದು ಮಾತು ಹೇಳಿದ್ರು ಮೊನ್ನೆ. ಏನ್ ಹೇಳಿದ್ರು? ಅವ್ರಿಗೆ ಮನೆಗೆ ಹೋಗಿ ಇಲ್ಲಿ ರಾಮ ಮಂದಿರ ನಿರ್ಮಾಣ ಆಗ್ತದೆ ಅಂತ ಹೇಳಿದಾಗ ಲಾಲ್ ಕೃಷ್ಣ ಅದ್ವಾನಿ ಅವರು ಹೇಳಿದಂತ ಮಾತು ಎಷ್ಟು ಅದ್ಭುತ ಇದೆ ಅಂದ್ರೆ, ಪ್ರಭು ಶ್ರೀರಾಮಚಂದ್ರ ಮೋದಿ ಅವರಿಂದಲೇ ಶಿಲಾನ್ಯಾಸ ಆಗ್ಬೇಕು ಇವತ್ತು ಅವರಿಗೆ. ಮೋದಿಯವರ ಮೂರ್ತಿ ಏನು ನಮ್ಮ ರಾಮನ ಪ್ರಭು ಶ್ರೀ ರಾಮಚಂದ್ರನ ಮೂರ್ತಿ ಆ ಪುಣ್ಯಾತ್ಮ ನರೇಂದ್ರ ಮೋದಿ ಅವರಿಂದ ಪ್ರತಿಷ್ಠಾಪನೆ ಆಗ್ಬೇಕಂತ ಹೇಳಿ ಆ ರಾಮಚಂದ್ರನೇ ಬರ್ದಾನ. ಇವತ್ತು ರಾಮ ಮಂದಿರ ಎಲ್ಲರ ಕಣ್ಣಾಗ ರಾಮನ ಮೂರ್ತಿ ಪ್ರತಿಷ್ಠಾಪನೆ ಕಣ್ಣಾಗ ನೀರು ಬಂದವ್ರು ನಿಮ್ಗೆ. ನಾವೆಲ್ಲ ಟಿವಿ ಮುಂದೆ ದಳ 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 ಹಚ್ಚಿಬಿಟ್ಟು ಸಂತೋಷ ಆಗೈತೆ. ನಾನು ಹೋಗಿದ್ದೆ 1992 ಡಿಸೆಂಬರ್ 6, ನಾ ಅಲ್ಲೇ ಇದ್ದೆ. ನಾವೆಲ್ಲ ಭಾಳ ಮಂದಿ ಹೋಗಿದ್ವಿ ಬಿಜಾಪುರದಿಂದ, ಬಾಗಲಕೋಟೆಯಿಂದ. ಅವೆಲ್ಲ ನಾವಾಗ ಅಖಂಡ ಜಿಲ್ಲಾ ಇತ್ತು ಬಿಜಾಪುರ. ಅವಾಗ ಹೋದಾಗ ನಾವೆಲ್ಲ ಆ ಬಾಬರ್ ನನ್ನ ಮಗ ಕಟ್ಟಿತ್ತು ರಬಕ್ಕಂತ ಬಿತ್ತು, ಕಣ್ಣ ಮುಂದೆ ನೋಡಿದ್ವಿ ನಾವು. ಇವತ್ತು ನೋಡ್ರಿ, ಭಾರತ ಮೂರನೇ ಸ್ಥಾನ ಎಲ್ಲರ ಹೇಳಿದ್ರು. ಏನೇನು 10 ವರ್ಷನಾಗ ಏನ್ ಮಾಡ್ಯಾರ. ನಮ್ಮ ದೇಶದ ಪ್ರಧಾನಮಂತ್ರಿ 14 ವರ್ಷ ಗುಜರಾತ್ನ ಮುಖ್ಯಮಂತ್ರಿ ಇದ್ರು. ನಮ್ಮ ದೇಶದ ಪ್ರಧಾನಮಂತ್ರಿ 10 ವರ್ಷ ಭಾರತದ ಪ್ರಧಾನಮಂತ್ರಿ ಇದ್ರು. ನಿನ್ನೆ ನಾಮಿನೇಷನ್ ಕೊಡಾಗ ಅವ್ರ ಆಸ್ತಿ ಡಿಕ್ಲೇರ್ ಮಾಡ್ಕೊಂಡಾರ ಎಷ್ಟು? 2 ಕೋಟಿ 30 ಲಕ್ಷ. ಇಲ್ಲೊಬ್ಬ ಡಿಕ್ಲೇರ್ ಮಾಡ್ಕೊಂಡಾರ ಕನಕಪುರದ ಬಂಡೆ. ಎಷ್ಟು ಕೊಡ್ತೈತ ಅಣ್ಣ ತಮ್ಮರ ಆಸ್ತಿ? 2,000 ಕೋಟಿ ರೂಪಾಯಿ. ಅವ ಯಾವನೋ ರಾಮಚಂದ್ರ ಕೋತ್ವಾಲ್ ಅಂತಿದ್ದ ಬೆಂಗಳೂರಿನಾಗ, ಅವನಿಗೆ ಚಾ ಸಿಗರೇಟ್ ತಂದು ಕೊಡೋರು 2,000 ಕೋಟಿ ರೂಪಾಯಿ ಮಾಡ್ಯಾರ. ನಮ್ಮ ಮೋದಿಯವರು 10 ವರ್ಷ ಪ್ರಧಾನಮಂತ್ರಿ, 14 ವರ್ಷ ಮುಖ್ಯಮಂತ್ರಿ ಇದ್ದವ್ರು ಪುಣ್ಯಾತ್ಮ 2 ಕೋಟಿ 30 ಲಕ್ಷ. ಅವ್ರು ಚಲೋ ಅಂಗಿ ಹಾಕೊಂಡ್ರೆ ನನ್ನ ಮಕ್ಕಳು ರಾಹುಲ್ ಗಾಂಧಿ ಚಲೋ ಅಂಗಿ ಹಾಕೊಂಡ್ರಂತಾರ. ಏನ್ ರಾಹುಲ್ ಗಾಂಧಿ ಹಂಗೆ ಅಡಹುಚ್ಚನಂಗೆ ಅರ್ಬಿ ಹಾಕೊಂಡಿದ್ದಾರೆ. ಈ ದೇಶದ ಪ್ರಧಾನಮಂತ್ರಿಗಳು ಅವರು ಹಾಕೊಳ್ಳಿ 10 ಲಕ್ಷ ರೂಪಾಯಿ ಸೂಟ್ ಹಾಕೊಳ್ಳಿ, ಎಷ್ಟು ಸೂಟ್ ದೊಡ್ಡ ಹಾಕೋತಾರ. ಇವತ್ತು ನೋಡ್ರಿ ನಮ್ಮ ಪ್ರಧಾನಮಂತ್ರಿ.